ಭಾರತೀಯ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷರಾಗಿ ಬಿಜೆಪಿ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರ ಆಪ್ತ ಸಂಜಯ್ ಸಿಂಗ್ ಆಯ್ಕೆಯಾದ ಬಳಿಕ ಹರಿಯಾಣ ಮೂಲದ ರಾಷ್ಟ್ರೀಯ ಕುಸ್ತಿಪಟು ಸಾಕ್ಷಿ ಮಲ್ಲಿಕ್ ಕುಸ್ತಿಗೆ ವಿದಾಯವನ್ನ ಹೇಳಿದ್ದಾರೆ. ಇನ್ನು ಮುಂದೆ ಕುಸ್ತಿಯನ್ನ ಆಡಲ್ಲ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಇವತ್ತು ಮತ್ತೋರ್ವ ಕುಸ್ತಿಪಟು, ಒಲಿಂಪಿಕ್ಸ್ ನಲ್ಲಿ ಭಾರತಕ್ಕೆ ಪದಕಗಳನ್ನು ತಂದುಕೊಟ್ಟಿದ್ದ ಭಜರಂಗ್ ಪೂನಿಯಾ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. 2019ರಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ತಮಗೆ ನೀಡಿದ್ದಂತಹ ಅತ್ಯುನ್ನತ ನಾಗರಿಕ ಗೌರವ ಪದ್ಮಶ್ರೀ ಪ್ರಶಸ್ತಿಯನ್ನ ವಾಪಸ್ ಮಾಡುವಂತಹ ಘೋಷಣೆಯನ್ನ ಮಾಡಿದ್ದಾರೆ. ಪತ್ರದ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಮನವರಿಕೆಯನ್ನ ಮಾಡಿದ್ದಾರೆ. ಬಜರಂಗ್ ಪೂನಿಯಾ ಇವತ್ತು ನಡೆಸಿದಂತಹ ಪತ್ರಿಕಾಗೋಷ್ಠಿಯಲ್ಲಿ ಪೊಗಟ್ ಅವರು ಕೂಡ ಹಾಜರಿದ್ದರು. ಅವರು ಕೂಡ ಕಣ್ಣೀರನ್ನು ಹಾಕಿದ್ರು. ಬಜರಂಗ್ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ, ಬಿಜೆಪಿ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಬಂದ ಬಳಿಕ ಬಿಜೆಪಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಏನೂ ಕ್ರಮಗಳನ್ನು ಕೈಗೊಳ್ಳಲಿಲ್ಲ. ದೆಹಲಿಯ ಪೊಲೀಸರು 3 ತಿಂಗಳ ಬಳಿಕ, ಅದು ಕೂಡ ಕುಸ್ತಿಪಟುಗಳು ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡಿದ ಬಳಿಕ ಎಫ್ಐಆರ್ ಅನ್ನು ದಾಖಲಿಸಿಕೊಂಡ್ರು, ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಅಪ್ರಾಪ್ತ ಬಾಲಕಿ ಕುಸ್ತಿಪಟು ಆಕೆ ಕೊಟ್ಟಂತಹ ದೂರು, ಆಕೆ ತಾನು ಕೊಟ್ಟಂತಹ ದೂರನ್ನ ಆ ಬಳಿಕ ವಾಪಸ್ ತೆಗೆದುಕೊಂಡ್ರು. ಆ ಕೇಸ್ನಲ್ಲಿ ದೆಹಲಿಯ ಪೊಲೀಸರು ಕೋರ್ಟಿಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಬಟ್ ಅದರಲ್ಲಿ ಹೇಳಿದ್ದಾರೆ, ದೂರು ಕೊಟ್ಟಂತಹ ಅಪ್ರಾಪ್ತ ಬಾಲಕಿಯೇ ದೂರನ್ನು ವಾಪಸ್ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಈ ಪ್ರಕರಣದಲ್ಲಿ ಅಂತ ಹೇಳಿ. ಈಗ ಮತ್ತೆ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಬಿಜೆಪಿಗೆ ಕಾಟವೋ ಅಥವಾ ಬಿಜೆಪಿಗೆ ಅನಿವಾರ್ಯವೋ? ಯಾರು ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅಂತ ಹೇಳಿದ್ರೆ, 5 ಬಾರಿ ಬಿಜೆಪಿಯ ಟಿಕೆಟ್ನಲ್ಲಿ ಗೆದ್ದು ಸಂಸದರಾಗಿರುವ, 1 ಬಾರಿ ಎಸ್ಪಿ ಇಂದ ಟಿಕೆಟ್ ಪಡೆದು ಸಂಸದರಾಗಿ ಆಯ್ಕೆಯಾದಂತಹ ಸಂಸದ, ಉತ್ತರ ಪ್ರದೇಶದ, ಅದರಲ್ಲೂ ಕೂಡ ಉತ್ತರ ಪ್ರದೇಶದ ಪೂರ್ವಾಂಚಲ ಭಾಗ, ಈಸ್ಟರ್ನ್ ಉತ್ತರ ಪ್ರದೇಶ ಭಾಗದ ಅತ್ಯಂತ ಪ್ರಭಾವಿ ರಾಜಕಾರಣಿ. ಪ್ರಮುಖ 5 ಜಿಲ್ಲೆಗಳಲ್ಲಿ ಬೈರಚ್, ಗೊಂಡಾ, ಬಲರಾಂಪುರ್, ಅಯೋಧ್ಯೆ ಮತ್ತು ಸರಸ್ವತಿ, ಈ 5 ಜಿಲ್ಲೆಗಳಲ್ಲಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರ ಪ್ರಭಾವ ಸಾಕಷ್ಟು ಇದೆ. ಬ್ರಿಜ್ಭೂಷಣ್ ಶರಣ್ ಸಿಂಗ್ 50ಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳನ್ನು, ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಪದವಿ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಲಾ ಕಾಲೇಜುಗಳಿರ್ಬೋದು, ಹೀಗೆ 50ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನ, ಬೇರೆ ಬೇರೆ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರ ಪ್ರಭಾವ ಪ್ರಮುಖ 5 ಜಿಲ್ಲೆಗಳಲ್ಲಿ ಇರುವಂತದ್ದು. 67 ವರ್ಷದ ಪ್ರಮುಖ ಬಿಜೆಪಿಯ ರಾಜಕಾರಣಿ, ದಬಾಂಗ್ ನಾಯಕ ಅಂತೇಳಿ, ಅಂದ್ರೆ ಯಾವುದಕ್ಕೂ ಬಗ್ಗದೆ ಜಗ್ಗದೆ ಎಲ್ಲವನ್ನ ದಿಟ್ಟವಾಗಿ ಎದುರಿಸುವಂತಹ ನಾಯಕ ಅಂತೇಳಿ ಪೂರ್ವಾಂಚಲ ಭಾಗದಲ್ಲಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಇರುವಂತಹ ಹೆಸರು.
ಮೂರು ಪ್ರಮುಖ ಲೋಕಸಭಾ ಕ್ಷೇತ್ರಗಳು, ತಮ್ಮ ಲೋಕಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಕೈಸರಾಗಂಜ್ ಲೋಕಸಭಾ ಕ್ಷೇತ್ರದ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್, ಅದನ್ನು ಹೊರತುಪಡಿಸಿ ಉಳಿದ ಮೂರು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಅತ್ಯಂತ ಪ್ರಭಾವಿ ರಾಜಕಾರಣಿ. 1996ರಲ್ಲಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಟಾಡಾ ಕೇಸ್, ಅಂದ್ರೆ ಉಗ್ರಗಾಮಿ ಕೃತ್ಯಕ್ಕೆ ಸಂಬಂಧಿಸಿದಂತಹ ಪ್ರಕರಣ ದಾಖಲಾದಂತಹ ಸಂದರ್ಭದಲ್ಲಿ ಆತನ ಪತ್ನಿಗೆ ಟಿಕೆಟ್ ಅನ್ನು ಕೊಟ್ಟು ಬಿಜೆಪಿ ಗೆಲ್ಲಿಸಿಕೊಂಡು ಬಂದಿತ್ತು. ಅಷ್ಟರ ಮಟ್ಟಿಗೆ ಪ್ರಭಾವಿ ರಾಜಕಾರಣಿ ಬ್ರಿಜ್ಭೂಷಣ್ ಶರಣ್ ಸಿಂಗ್. ಸೊ ಪಾಲಿಟಿಕ್ಸ್ ನ ವಿಚಾರಕ್ಕೆ ಬಂದ್ರೆ, ಚುನಾವಣಾ ರಾಜಕಾರಣದ ವಿಚಾರಕ್ಕೆ ಬಂದ್ರೆ, ಮುಂದಿನ ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿಕ್ಕಿದೆ. ಉತ್ತರ ಪ್ರದೇಶದಲ್ಲಿ ಅತ್ಯಂತ ಪ್ರಮುಖ, ಅತಿ ಹೆಚ್ಚು ಸೀಟುಗಳನ್ನು ಗೆದ್ದಿರುವಂತದ್ದು ಕಳೆದ ಎರಡು ಚುನಾವಣೆಗಳಲ್ಲಿ, 2014, 2019ರಲ್ಲಿ. ಸೊ ಈ ಕುಸ್ತಿಪಟುಗಳು ವರ್ಸಸ್ ಬ್ರಿಜ್ಭೂಷಣ್ ಶರಣ್ ಸಿಂಗ್ ನಡುವಿನ ಈ ಸಂಘರ್ಷ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅನಿವಾರ್ಯ, ಇಲ್ಲದೆ ಹೋದ್ರೆ ಬಿಜೆಪಿಗೆ ಲಾಸ್ ಆಗುತ್ತೆ, ಎಲೆಕ್ಟರಲ್ ಲಾಸ್ ಆಗುತ್ತೆ. But at the same time ಹರಿಯಾಣದಲ್ಲಿ ಬಿಜೆಪಿಯ ನಡೆಯ ವಿರುದ್ಧ ಕುಸ್ತಿಪಟುಗಳೇ ಬಹಿರಂಗವಾಗಿ ಬೀದಿಗೆ ಬಂದು ಹೋರಾಟ ಮಾಡ್ತಿರುವ ಹಿನ್ನೆಲೆಯಲ್ಲಿ ಹರಿಯಾಣದಲ್ಲೂ ಕೂಡ, ಹರಿಯಾಣದಲ್ಲಿ ಮುಂದಿನ ವರ್ಷ ಲೋಕಸಭಾ ಚುನಾವಣೆ ಆದ ಬಳಿಕ ವಿಧಾನಸಭಾ ಚುನಾವಣೆ ಕೂಡ ನಡೆಯಲಿಕ್ಕಿದೆ. ಹರಿಯಾಣದಲ್ಲಿ ಜಾಟ್ ಸಮುದಾಯದ ಪಾಪ್ಯುಲೇಷನ್ 28%ರಷ್ಟಿದೆ. ಉತ್ತರ ಹರಿಯಾಣವನ್ನು ಹೊರತುಪಡಿಸಿದ್ರೆ ಹರಿಯಾಣದ ಉಳಿದ ಎಲ್ಲಾ ಕಡೆಗಳಲ್ಲೂ ಕೂಡ ಅತ್ಯಂತ ಪ್ರಭಾವಿ ಸಮುದಾಯಗಳಲ್ಲಿ ಜಾಟ್ ಸಮುದಾಯ ಕೂಡ ಒಂದು. ಈ ಕುಸ್ತಿಪಟುಗಳು ಪ್ರತಿನಿಧಿಸ್ತಾ ಇರುವಂತಹ ಸಮುದಾಯ ಅದು ಜಾಟ್ ಸಮುದಾಯ. ಸೊ ಕುಸ್ತಿಪಟುಗಳ ಈ ಪ್ರತಿರೋಧ ಬಿಜೆಪಿಗೆ ಹರಿಯಾಣದಲ್ಲಿ ದುಬಾರಿ ಆಗಬಹುದು ಎನ್ನುವಂಥದ್ದು ಲೆಕ್ಕಾಚಾರ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ. ಬಟ್ ಬಿಜೆಪಿಯ ಅನಿವಾರ್ಯತೆ ಏನು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಬೇಡ, ತಪ್ಪು ಮಾಡಿದ್ದಾರೆ. ಈಗ ನರೇಂದ್ರ ಮೋದಿ ಅವರು ಈ ಬಾರಿ ಪಂಚರಾಜ್ಯಗಳ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ಹೇಳಿಕೆಯನ್ನು ಕೊಟ್ಟರು, ಕಾಂಗ್ರೆಸ್ನವರಿಗೆ ಮಹಿಳೆಯರನ್ನ ಗೌರವಿಸಿ ಗೊತ್ತಿಲ್ಲ, ಮಹಿಳೆಯರನ್ನ ಗೌರವಿಸಲ್ಲ ಕಾಂಗ್ರೆಸ್ನವರು ಅಂತೇಳಿ. ಬಟ್ ಅವರದ್ದೇ ಪಕ್ಷದ ಸಂಸದನ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾದ ಬಳಿಕವೂ ಕೂಡ, ಲೈಂಗಿಕ ಕಿರುಕುಳ ಪ್ರಕರಣ ದಾಖಲಾದ ಬಳಿಕವೂ ಕೂಡ ಕ್ರಮಗಳನ್ನು ಕೈಗೊಂಡಿಲ್ಲ ಬಿಜೆಪಿ. ಅದರ ಅನಿವಾರ್ಯತೆ ಅಂದ್ರೆ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಕನಿಷ್ಠ 4ರಿಂದ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಅನಿವಾರ್ಯ ರಾಜಕಾರಣಿ. ಅದರ ರಿಪರ್ಕಷನ್ ಅನ್ನು ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರನ್ನ ಒಪ್ಪಿಕೊಳ್ಳುವಂತಹ ಮತ್ತೆ ಅವರನ್ನ ರಕ್ಷಣೆ ಮಾಡುವಂತಹ ಬಿಜೆಪಿ ಈ ಮನಸ್ಥಿತಿ ಹರಿಯಾಣದಲ್ಲಿ, ಜಾಟ್ ಪಾಪ್ಯುಲೇಷನ್ ಜಾಸ್ತಿ ಇರುವಂತಹ ಹರಿಯಾಣದಲ್ಲಿ, ಎಲ್ಲಿ ಅತ್ಯಧಿಕ ಕುಸ್ತಿಪಟುಗಳನ್ನ ದೇಶಕ್ಕೆ ಕಳುಹಿಸಿಕೊಡ್ತಾ ಇರುವಂತಹ ಹರಿಯಾಣದಲ್ಲಿ ಬಿಜೆಪಿ ಈ ರಕ್ಷಣಾತ್ಮಕ ರಣತಂತ್ರಗಳಿದೆಯಲ್ಲ, ಅದು ಬ್ಯಾಕ್ ಫೈರ್ ಆಗ್ಬೋದು ಎನ್ನುವಂಥದ್ದು ಲೆಕ್ಕಾಚಾರ. ಸೊ ಬಿಜೆಪಿಗೆ ನುಂಗಲಾರದ ತುಪ್ಪ ಬ್ರಿಜ್ಭೂಷಣ್ ಶರಣ್ ಸಿಂಗ್. ಬಿಟ್ಕೊಟ್ರೆ ಉತ್ತರ ಪ್ರದೇಶದಲ್ಲಿ ಲಾಸ್ ಆಗುತ್ತೆ, ಬಿಟ್ಕೊಡದೆ ಹೋದ್ರೆ ಹರಿಯಾಣದಲ್ಲಿ ಲಾಸ್ ಆಗಬಹುದು ಎನ್ನುವಂಥ ಆತಂಕ. ಕುಸ್ತಿಪಟುಗಳು ಸಾಕ್ಷಿ ಮಲ್ಲಿಕ್ ಇರ್ಬೋದು, ಪೊಗಟ್ ಇರ್ಬೋದು, ಬಜರಂಗ್ ಪೂನಿಯಾ ಇರ್ಬೋದು ಸೇರಿದಂತೆ ಬಹುತೇಕ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಪಟುಗಳು ಸರ್ಕಾರದ ನಡೆಯ ವಿರುದ್ಧ, ಪಕ್ಷದ ನಡೆಯ ವಿರುದ್ಧ ನಿಂತಿರೋದ್ರಿಂದಾಗಿ ಬಿಜೆಪಿಗೆ ಹರಿಯಾಣದಲ್ಲಿ ಈ ಪರ್ಟಿಕ್ಯುಲರ್ಲಿ ಈ ಪ್ರಕರಣ ದುಬಾರಿ ಆಗಬಹುದು.